ಮಾತಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಮಾತಾಡಲಿಕ್ಕೆ ಕಟ್ ಕಟ್ ಆಗೋದು.
ಕಟ್ ಕಟ್ ಆಗೋದಾ?
ಹಾಂ, ಮತ್ತು ಸ ಕಾಸರಗೋಡು.
ಹಾ, ಓಕೆ ಓಕೆ. ನೀವು ಎಲ್ಲಿಂದ ಬಂದದ್ದು? ಕಾಸರಗೋಡು. Okay okay.
ಮತ್ತು ಸೊಂಟ ಡಿಸ್ಕ್ ಆಪರೇಷನ್ ಆಗಿದೆ, ಡಿಸ್ಕ್ ಆಪರೇಷನ್ ಆಗಿದೆ.
ಆಪರೇಷನ್ ಆಗಿದೆಯಾ?
ಹೌದು, ಆಪರೇಷನ್ ನಾಲ್ಕು ವರ್ಷ ಆಯಿತು.
ಹಾ ಹಾ. ಅದು ನೋವುಂಟಾ?
ಈಗ ಸ್ವಲ್ಪ ನೋವು ಬರ್ತದೆ, ಬಗ್ಲಿಕ್ಕೆ ಆಗೋದಿಲ್ಲ.
ಯಾವುದಕ್ಕೆ ಅದು ಆಪರೇಷನ್ ಅದು?
ಸೊಂಟದಲ್ಲಿ ಬಿದ್ದು ಎಲುಬಿನ ಮಾಂಸ ಬಂದಿತ್ತಂತೆ, ಮಾಂಸ ಅದು ರಕ್ತ
ಓಕೆ ಓಕೆ. ಸಕ್ಸಸ್ ಆಗ್ಲಿಲ್ವಾ ಅದು ಆಪರೇಷನ್?
ಸಕ್ಸಸ್ ಆಗಿದೆ.
ಹಾ, ಆದ್ರೂ ನೋವು ನೋವು ಎದ್ದು ಬಂದಿದೆ ಈಗ.
ಈಗ ಕ್ರಮೇಣ ಸ್ವಲ್ಪ ಈಗ ಬಂದಿದೆ.
ಹಾ, Okay okay. ಮತ್ತೆ ಕೆಲಸ
ಮೇಸ್ತ್ರಿ ಕೆಲಸ, ಕಲ್ಲು ಕಟ್ಟುವ.
ಮೇಸ್ತ್ರಿ ಕೆಲಸ ಮಾಡ್ತೀರಾ?
ಹೌದು ಹೌದು.
ಓಕೆ ಓಕೆ.
ಈಗ ಕಲ್ಲು ಎತ್ತಲಿಕ್ಕೆ ಆಗೋದಿಲ್ಲ, ಕಲ್ಲು ಎತ್ತಲಿಕ್ಕೆ ಕಟ್ಟಲಿಕ್ಕೆ ಆಗೋದಿಲ್ಲ ಈಗ.
ಆಯ್ತು, ಏನ್ ತೊಂದರೆ ಇಲ್ಲ. ಓಹೋ, ಇನ್ನೂ ನೀವು ಕಲ್ಲೆತ್ತಲಿಕ್ಕೆ ದೇವರು ಕೃಪೆ ಕೊಡ್ತಾನೆ, ಬಲ ಕೊಡ್ತಾನೆ.
ಹಾಂ, ಮಂದ ಮಂದ ಕಣ್ಣು.
ಹಾ, ಅದರಿಂದ ಯೇಸು ಬಿಡುಗಡೆ ಕೊಡ್ತಾರೆ. ಪ್ರೇಯರ್ ಮಾಡುವ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಸಹೋದರ ಸತೀಶ್ ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಕಣ್ಣಿನಲ್ಲಿ ಮಂದತೆ ತರುವಂತ, ಅದೇ ರೀತಿಯಲ್ಲಿ ಬಾಯಿಯಲ್ಲಿ ಕರ್ತನೆ ತೊದಲು ತರುವಂತ ಆ ದುಷ್ಟ ಬಂಧನಗಳನ್ನು ಯೇಸು ನಾಮದಲ್ಲಿ ಮುರಿತಾ ಇದ್ದಾನೆ, ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಮಾತ್ರವಲ್ಲದೆ ನಾಲ್ಕು ವರ್ಷದಿಂದ ಡಿಸ್ಕ್ ಆಪರೇಷನ್ ಆದ ಸ್ಥಳದಲ್ಲಿ ನೋವನ್ನು ಎಬ್ಬಿಸುವ ಆ ದುರಾತ್ಮವನ್ನು ಈಗಲೇ ಇವರ ಶರೀರದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ನಜರೇತಿನ ಯೇಸು ನಾಮದಲ್ಲಿ ಇವರ ಶರೀರದಲ್ಲಿ ರಿಲೀಸ್ ಮಾಡ್ತಾ ಇದ್ದಾನೆ. ಆ ನೋವು ಬಿಟ್ಟು ಹೋಗಲಿ, ಆ ವೇದನೆ ಬಿಟ್ಟು ಹೋಗಲಿ. Out in the name of Jesus. ನಾಲಿಗೆ ಕಟ್ಟು ಹೊಡೆಯಲಿ. ಎಫದ Mark seven thirty one to thirty five. ಎಫದ ನಾಲಿಗೆ ಫ್ರೀ ಆಗಲಿ, ತೊದಲು ಬಿಟ್ಟು ಹೋಗಲಿ. ತೊದಲಿನ ಸ್ಪಿರಿಟ್ ಅನ್ನು ಯೇಸು ನಾವು ಡಿಸ್ಕನೆಕ್ಟ್ ಮಾಡ್ತಾನೆ. Free in the name of Jesus. ಈಗ ಮಾತಾಡಿ, ಹಲ್ಲೆಲೂಯಾ ಹೇಳಿ.
ಅಯ್ಯ, ಯೇಸುಗೆ ಸ್ತೋತ್ರ, ಯೇಸುಗೆ ಮಹಿಮೆ, ಯೇಸುಗೆ ಸ್ತೋತ್ರ, ಯೇಸುಗೆ ಸ್ತುತಿ.
ಯೇಸುವಿಗೆ ಸ್ತೋತ್ರ, ಯೇಸುವಿಗೆ ಮಹಿಮೆ, ಯೇಸುವಿಗೆ ಸ್ತೋತ್ರ, ಯೇಸುವಿಗೆ ಸ್ತುತಿ. ತೊದಲು ಉಂಟ ಈಗ?
ಇಲ್ಲ,
ತೊದಲು ಹೋಯ್ತಲ್ಲ.
ಹೋಯ್ತು ಹೋಯ್ತು. ಹಲ್ಲೆಲೂಯಾ.
ಹೇಳಿ, ಯೇಸುವಿಗೆ ಸ್ತೋತ್ರ, ಯೇಸುವಿಗೆ ಮಹಿಮೆ.
ಯೇಸುಗೆ ಸ್ತೋತ್ರ, ಯೇಸುಗೆ ಮಹಿಮೆ. Hallelujah.
Okay, praise God. ತೊದಲು ಹೋಯ್ತು. ಡಿಸ್ಕ್ ನೋವು ಉಂಟಾ? ಇಲ್ಲ ಅಲ್ಲ? ಅಂದ್ರೆ ಯೇಸು ಒಂದು ಗುಣ ಮಾಡುದಲ್ಲ, ಎಲ್ಲ ಗುಣ ಮಾಡಿ ಪರ್ಫೆಕ್ಟ್ ಮಾಡಿ ಕೊಡ್ತಾರೆ.
ಹಲ್ಲೆಲೂಯಾ.
ಸೃಷ್ಟಿಕರ್ತನು ಆತನು.
ಸೃಷ್ಟಿಗ ಆಮೆನ್.
ಓಕೆ.